ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ ಆಗಿ ಕಾಯಿ pudding ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ಇಲ್ಲಿ ನಾನು ಒಂದು ಬೌಲಷ್ಟು ಕಾಯಿನ, ಎಳೆಕಾಯಿನ ತಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ 2ರಿಂದ 3 ಏಲಕ್ಕಿನ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದು ನೈಸ್ ಪೇಸ್ಟ್ ಆಗೋ ಥರ ರುಬ್ಕೋತಿದ್ದೀನಿ. ನೋಡ್ಬೋದು, ಈ ಥರ ರುಬ್ಕೊಂಡು ನಾನು ಒಂದು ನಾರ್ಮಲ್ ಬಟ್ಟೆಗೆ ಹಾಕೊಂಡು ಅದನ್ನು ಸೋಸ್ಕೋತಾ ಇದ್ದೀನಿ. ಇದೇ ಥರ ಅದನ್ನು ಫುಲ್ಲು ಸೋಸ್ಕೊಂಡಾಗ ಅದ್ರಲ್ಲಿ ಏನು ನಾವು ರುಬ್ಕೊಂಡಿರೋ ಎಕ್ಸ್ಟ್ರಾ ಕಾಯಿ ಹಾಲು ಇರುತ್ತೋ ಅದು ಬರುತ್ತೆ. ಮತ್ತೆ ನಾನು ಅದೇ ಸೇಮ್ ಪ್ರೊಸೆಸ್ನ ಮಾಡ್ತಿದ್ದೀನಿ. ಅದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಏನು ನಾವು ಕಾಯಿ ಹಾಲು ಹಿಂಡಿದ್ವಲ್ಲ, ಆ ಬರೀ ಕಾಯಿನ ಮಾತ್ರ ಹಾಕ್ತಿದ್ದೀವಿ. ಮತ್ತೆ ಸ್ವಲ್ಪ ನೀರು ಹಾಕಿ ಮತ್ತೆ ನಾನು ಅದನ್ನು ಸ್ವಲ್ಪ ರುಬ್ಕೋತಾ ಇದ್ದೀನಿ. ಅದು ರುಬ್ಕೊಂಡಾದ್ಮೇಲೆ ಮತ್ತೆ ಸೇಮ್ ಪ್ರೋಸೆಸ್, ಅದನ್ನು ಬಟ್ಟೆಗೆ ಹಾಕಿ ಅದ್ರಲ್ಲಿ ಏನು ಎಕ್ಸ್ಟ್ರಾ ಹಾಲು ಬಂದಿರುತ್ತೋ ಆ ಹಾಲನ್ನ ಕೂಡ ತಗೊತಾ ಇದ್ದೀನಿ. ನೋಡ್ಬೋದು, ಇಲ್ಲಿ 2 ಸಲಿಗೆ ನಾನು ರುಬ್ಬಿದ್ಕೆ 1-1.5 ಬೌಲಷ್ಟು ಕಾಯಿ ಹಾಲು ಸಿಕ್ಕಿದೆ. ಇದು ನಾನು ಮೂರನೇ ಸಲ ಹಾಕ್ತಾ ಇರೋದು. ನೀವು ಒಂದ್ ಕಾಯಿನ ನೀವು ಎಷ್ಟು ತಗೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಇಲ್ಲಿ ಒಂದ್ ಕಾಯಿ ತಗೊಂಡಿರೋದ್ರಿಂದ ಹಾಗಾಗಿ ಇಲ್ಲಿ ನಾನು ಒಂದು 3 ಸಲ ನಾನು ರುಬ್ಕೋತಾ ಇದ್ದೀನಿ. ಇದು ಲಾಸ್ಟ್, ಏಕೆಂದ್ರೆ ತೀರಾ ನಾವು ತೆಕ್ಕೊಂಡ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರಲ್ಲ, ಫುಲ್ ನೀರ್ ನೀರ್ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ತರ ನಾವು ನೀಟಾಗಿ ಎಲ್ಲದನ್ನು ಹಿಂಡಿ ಹಾಲು ತೆಕ್ಕೋಬೇಕು. ನೋಡ್ಬೋದು ನೀವು ಇಲ್ಲಿ ನಾನು 3 ಸಲ ರುಬ್ಬಿ 3 ಬೌಲಷ್ಟು ಹಾಲು ಸಿಕ್ಕಿದೆ. ಅದಾದ್ಮೇಲೆ ಇಲ್ಲಿ ನಾನು ಒಂದು ಬಟ್ಲಿಗೆ 6ರಿಂದ ಒಂದು 7 ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ನೀಟಾಗಿ ಕಾರ್ನ್ಫ್ಲವರ್ ಇದ್ರೆ ಕಾರ್ನ್ಫ್ಲವರ್ನ ಹಾಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮ ಹತ್ರ ಕಸ್ಟರ್ಡ್ ಪೌಡರ್ ಇದ್ರೆ ಕಸ್ಟರ್ಡ್ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಬಟ್ ಇಲ್ಲಿ ನಾನು ಕಾರ್ನ್ಫ್ಲೋರ್ನ ಯೂಸ್ ಮಾಡ್ತಿದ್ದೀನಿ. ಕಾರ್ನ್ಫ್ಲೋರ್ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನಾರ್ಮಲ್ ನೀರು ಇರುತ್ತಲ್ಲ, ತಣ್ಣೀರು, ಅದನ್ನ ಹಾಕಿ ನೀಟಾಗಿ ಕಲ್ಸ್ಕೋಬೇಕು. ಅದು ಕಲ್ಸ್ಕೊಂಡಾದ್ಮೇಲೆ ಅದನ್ನ ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಆದ್ಮೇಲೆ ಇಲ್ಲಿ ನಾನು ಗ್ಯಾಸ್ ಹಚ್ಕೊಂಡು ನಾರ್ಮಲ್ ಸ್ಟೀಲ್ ಪಾತ್ರೆನ ಇಡ್ತೀನಿ. ನಿಮ್ಮ ಹತ್ರ ನಾನ್ ಸ್ಟಿಕ್ ಇದ್ರೆ ನೀವು ನಾನ್ ಸ್ಟಿಕ್ ನ ಕೂಡ ಯೂಸ್ ಮಾಡ್ಬೋದು. ನನ್ನ ಹತ್ರ ನಾನ್ ಸ್ಟಿಕ್ ಇಲ್ದಿರೋ ಕಾರಣ ನಾನು ಸ್ಟೀಲ್ ಪಾತ್ರೆನ ಯೂಸ್ ಮಾಡ್ತಿದ್ದೀನಿ. ಆ ಸ್ಟೀಲ್ ಪಾತ್ರೆಗೆ 1 ಕಪ್ ಅಷ್ಟು ಹಾಲ್ನ ಹಾಕಿ, ಅದಾದ್ಮೇಲೆ ನಾವೇನ್ ತೆಕ್ಕೊಂಡಿದ್ವಿ ಅಲ್ಲ ತೆಂಗಿನಕಾಯಿ ಹಾಲ್ನ, ಅದನ್ನ ಕೂಡ ನೀಟಾಗಿ ಕೈ ಆಡಿಸ್ಕೋಬೇಕು. 3 ಕಪ್ ಹಾಲ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ 2ರಿಂದ 3 ನಿಮಿಷ ತಳ ಹಿಡಿದಿರೋ ತರ ಕೈ ಆಡಿಸ್ಬೇಕು. ಹಾಕಿದ ತಕ್ಷಣ ನಾವು ಹಾಗೆ ಬಿಟ್ರೆ ತಳ ಕೆಳಗೆ ಗಟ್ಟಿ ಆಗ್ತಾ ಬರುತ್ತೆ, ತಳ ಹಿಡಿಯುತ್ತೆ,
ಅದರಿಂದ pudding ಚೆನ್ನಾಗಿ ಬರಲ್ಲ.
ನೋಡ್ಬೋದು ನೀವಿಲ್ಲಿ ಒಂದ್ 2ರಿಂದ 3 ನಿಮಿಷ ಕೈ ಬಿಡ್ದೇನೆ ಚೆನ್ನಾಗಿ ಕ್ಲೀನಾಗಿ ಕೈ ಆಡ್ಸ್ಕೊತಾನೆ ಇರ್ಬೇಕು. ಯಾಕೆಂದ್ರೆ ಕಾಯಿ ಒಂದ್ ಸೈಡ್ ಇಂದ ಕುದೀತಾ ಬಂದಂಗ್ ಬಂದಂಗೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು ಸಣ್ಣದಾಗಿ ನೊರೆ ಬರೋಕ್ ಸ್ಟಾರ್ಟ್ ಆಗಿದೆ. ಇದೇ ತರ ನೊರೆ ಬರ್ತಾ ಬರ್ತಾನೆ ಅದು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಈ ತರ ಕುದಿಯೋಕೆ ಸ್ಟಾರ್ಟ್ ಆದ್ಮೇಲೆ ನಾವು ಮೊದ್ಲಿಗೆ ಇಲ್ಲಿ ನಿಮ್ಮ ಅಂದಾಜು ಬೇಕಾದಷ್ಟು ಸಕ್ಕರೆನ ತಗೋಬಹುದು, ಅಥವಾ ಬೆಲ್ಲ ಕೂಡ ಯೂಸ್ ಮಾಡ್ಬೋದು.
ಇಲ್ಲಿ ನಾನು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. 1.5 ಕಪ್ಪಷ್ಟು ನಾನು ಸಕ್ಕರೆ ಹಾಕಿದ್ದೀನಿ ಇಷ್ಟು ಕ್ವಾಂಟಿಟಿಗೆ. ನಿಮ್ಮ ಕ್ವಾಂಟಿಟಿ ನೀವು ಎಷ್ಟು ತಗೋತೀರಾ ಅದ್ರ ಮೇಲೆ ಡಿಪೆಂಡು. ಅದಾದ್ಮೇಲೆ ಇಲ್ಲಿ ನಾನು ಸಕ್ಕರೆ ಕರಗೋದಕ್ಕೆ ಬಿಟ್ಟು ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಕೈ ಆಡಿಸ್ಕೊಂಡೆ. ಅದಾದ್ಮೇಲೆ ಇಲ್ಲಿ ನಾನು ಏನ್ ಕಲಿಸ್ಕೊಂಡಿದ್ದೆ ಕಾರ್ನ್ಫ್ಲವರ್ ನೀರ್ನ ಅದನ್ನ ಕೂಡ ಹಾಕಿದ್ದೀನಿ. ಇದೇ ತರ ಕಾರ್ನ್ಫ್ಲವರ್ ಹಾಕಿದ್ಮೇಲೆ ಒಂದ್ 10 ನಿಮಿಷ ಕೈ ಬಿಡಿಸಬಾರ್ದು, ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದ್ರೆ ಕಾರ್ನ್ಫ್ಲವರ್ ಗಂಟಾಗ್ಬಿಟ್ರೆ ಕಷ್ಟ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಅದು ಚೆನ್ನಾಗಿ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ.
ಕುದ್ದು
ಇದನ್ನ ನೀವು ಚೆನ್ನಾಗಿ ಕುದ್ದು ಆದ್ಮೇಲೆ ಹಾರಕ್ಕೆ ಇಟ್ಕೋಬೇಕು ಒಂದ್ 2ರಿಂದ 3 ನಿಮಿಷ. ಇಲ್ಲಿ ನಾನು ಒಂದು 6 ಬಟ್ಲಷ್ಟನ್ನ ಮಾಡ್ತಿದ್ದೀನಿ. ಅಂದ್ರೆ ದೊಡ್ಡ ಬಾಕ್ಸ್ 3 ಮಾಡ್ತಿದ್ದೀನಿ, ಚಿಕ್ಕದ್ರಲ್ಲಿ 2-2 ಬಟ್ಲಿಗೆ ಹಾಕ್ತಿದ್ದೀನಿ. ಅದಕ್ಕೋಸ್ಕರ ನಾನು ಇದನ್ನ ಬಿಸಿ ಇದ್ದಾಗ್ಲೇ ಎಲ್ಲಾ ಪಾತ್ರೆಗಳಿಗೂ ತೆಗ್ದಿಟ್ಕೋತಾ ಇದ್ದೀನಿ. ಯಾಕೆ ಅಂದ್ರೆ ಬಿಸಿ ಇದ್ದಾಗ್ಲೇ ಹಾಕೋಬಿಟ್ರೆ ಒಂದು ಕರೆಕ್ಟಾಗಿ ಹದಕ್ಕೆ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಎಲ್ಲದಕ್ಕೂ ಹಾಕೊಂಡಾಗಿದೆ ನೋಡ್ಬೋದು. ಅದು ಹಾಕೊಂಡಾದ್ಮೇಲೆ ಒಂದ್ಸಲ ನಾವು ಅದನ್ನ ಟ್ಯಾಪ್ ಮಾಡ್ಕೋಬೇಕು. ಅಥವಾ ಅದನ್ನ ಟ್ಯಾಪ್ ಮಾಡ್ಕೊಂಡಾಗ ಅದ್ರಲ್ಲಿ ಏನು ಬಬಲ್ಸ್ ಇರುತ್ತೆ ಅದೆಲ್ಲ ಹೋಗುತ್ತೆ ನೀಟಾಗಿ. ಅದಾದ್ಮೇಲೆ ಇಲ್ಲಿ ನಾವು 2ರಿಂದ 3 ಅವರ್ ಫ್ರೀಸರ್ ಮಾಡ್ಬೇಕಾಗುತ್ತೆ. ನಾನ್ ಕೂಡ ಇಲ್ಲಿ pudding ಆಗಿ 1.5 ಗಂಟೆ ಇವಾಗ ನಾನು ಫ್ರೀಸರ್ನಲ್ಲೇ ಬಿಟ್ಟಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೈಗೆಲ್ಲೂ ಅಂಟ್ತಾನೂ ಇಲ್ಲ ಕೂಡ. ಇಷ್ಟು ಅದಕ್ಕೆ ಬಂದ್ರೆ ಸಾಕಾಗುತ್ತೆ. ನೋಡ್ಬೋದು ಇಲ್ಲಿ ನಾನು 2 ಬೌಲ್ನ ಹಾಗೇನೆ ಎತ್ತಿಕ್ತಾ ಇದ್ದೀನಿ ನೋಡಿ. ಅದನ್ನ ಶೇಕ್ ಮಾಡಿದ್ರು ಕೂಡ ಅದು ಎಲ್ಲೂನು ಕಲ್ಸ್ಕೊಂಡಂಗೆ ಅಥವಾ ಸೈಡಿಗೆ ಬಂದಂಗೆ ಆಗ್ತಿಲ್ಲ. ಈ ತರ ಬಂದ್ರೆ ಬಂದು ನಮ್ pudding ತುಂಬಾನೇ ಚೆನ್ನಾಗಿ ಬಂದಿರುತ್ತೆ. ಸೊ ಇಲ್ಲಿ ನಾನು 2 ಬಾಕ್ಸ್ನ ಎತ್ತಿಕ್ತಿದ್ದೀನಿ. ಒಂದು ಬಾಕ್ಸ್ನ ಮಾತ್ರ ನಾನು ಯೂಸ್ ಮಾಡ್ತಿದ್ದೀನಿ. ಈ ತರ ನಾವು ಆ pudding ಫುಲ್ ಒಂದ್ ಸೈಡ್ ಎಲ್ಲ ಬಿಡಿಸ್ಕೊಂಡು, ಅದು ಡೈರೆಕ್ಟ್ ಆಗಿ ಬಗ್ಸಿದ್ರೆ ಬರುತ್ತೆ, ಬಟ್ ಆ ಚಾಕುವಿಂದ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ ಕ್ಲೀನ್ ಆಗಿ
ಕೂಡ ಕಾಣಿಸುತ್ತೆ, ಹಾಗೆ ನಮ್ಗೆ ಈಸಿ ಕೂಡ ಆಗುತ್ತೆ.
ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಕಾಯಿ pudding ಅಂತ. ಈ ತರ ನಾವು ಕೇಕ್ನ ಅಥವಾ ಹೊರಗಡೆನ ಕೇಕಿಗೆ ಬದಲು ಈ ತರ ಕಾಯಿ pudding ಕೂಡ ಟ್ರೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಕೂಡ ಆಗಿರುತ್ತೆ.
ಈ ಸಮ್ಮರ್ಗಂತೂ ಒಳ್ಳೆ ಬೆಸ್ಟ್ ರೆಸಿಪಿ ಇದು. ನೀವು ಕೂಡ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಕೂಡ ಮಾಡೋದನ್ನ ಮರಿಬೇಡಿ. ಹೀಗೆ ಕೆಲವೊಂದು ಹೊಸ ರೆಸಿಪಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಲೈಕ್, ಶೇರ್, ಕಮೆಂಟ್ನ ತಪ್ಪದೇ ಮಾಡಿ. Thank you for watching.